ಸೂಫಿ ಸಂತರ ನಾಡು, ಸ್ಮಾರಕಗಳ ಬೀಡು, ದ್ರಾಕ್ಷಿಯ ಕಣಜ, ಕರ್ನಾಟಕದ ಪಂಜಾಬ್ ಎಂದು ಪ್ರಸಿದ್ಧವಾಗಿರುವ ವಿಜಯಪುರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ ಒಂದು. ವಿಶ್ವವಿಖ್ಯಾತ ಗೋಳಗುಮ್ಮಟ, ಇಬ್ರಾಹಿಂ ರೋಜಾ ಸೇರಿದಂತೆ ಹಲವು ಅಚ್ಚರಿಗಳನ್ನು ತನ್ನ ಒಡಲಿನಲ್ಲಿ ಇರಿಸಿಕೊಂಡ ನಾಡು ಇದು. ಕಲೆ, ಸಾಹಿತ್ಯ, ಸಂಗೀತ, ವಿಜ್ಞಾನ, ಶಿಕ್ಷಣ, ಕ್ರೀಡೆ, ಆಧ್ಯಾತ್ಮ, ಜಾನಪದ, ಕೃಷಿ, ನೀರಾವರಿ ಹಾಗೂ ರಾಜಕೀಯ ಕ್ಷೇತ್ರಗಳಿಗೆ ಇಲ್ಲಿನ ಜನರು ನೀಡಿರುವ ಕೊಡುಗೆ ಅಪಾರ. ಬಸವಣ್ಣ ಸೇರಿದಂತೆ ಸಾವಿರಾರು ಶರಣರಿಗೆ ಜನ್ಮ ನೀಡಿದ ಪುಣ್ಯಭೂಮಿ ಇದು. ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಶ್ರಮಿಸಿದ ನೂರಾರು ಸೂಫಿ ಸಂತರ ಕರ್ಮಭೂಮಿಯೂ ಹೌದು. ನಡೆದಾಡುವ ದೇವರು ಎಂದೇ ಪ್ರಸಿದ್ಧರಾದ ಸಿದ್ದೇಶ್ವರ ಶ್ರೀಗಳ ಜ್ಞಾನ ಯೋಗಾಶ್ರಮ ಇರುವುದು ಕೂಡ ಇಲ್ಲಿಯೇ. ನಾಡಿನ ಸಾವಿರಾರು ಸಾಹಿತಿಗಳು ಹಾಗೂ ಸಂಶೋಧಕರು ಇದೇ ಊರಿನಿಂದ ಬಂದವರು ಎಂಬುದೇ ಇಲ್ಲಿನ ವಿಶೇಷ. ಖ್ಯಾತ ಗಣಿತ ತಜ್ಞ, ಲೀಲಾವತಿ ಗ್ರಂಥ ರಚಿಸಿದ ಭಾಸ್ಕರಾಚಾರ್ಯರು ವಿಜಯಪುರದವರು. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಮಿಂಚುತ್ತಿರುವ ರಾಜೇಶ್ವರಿ ಗಾಯಕ್ವಾಡ್ ಗುಮ್ಮಟ ನಗರದ ಹುಡುಗಿ. ಇಲ್ಲಿನ ಖಡಕ್ ಜೋಳದ ರೊಟ್ಟಿ, ಶೇಂಗಾ ಚಟ್ನಿ, ಎಣ್ಣೆ ಬದನೆಕಾಯಿ ಪಲ್ಯ, ಬಾಯಲ್ಲಿ ನೀರೂರಿಸುವ ಚೋಡ, ಕೋಲಾರ ಕೆನೆ ಮೊಸರು, ಬಿಸಿ ಬಿಸಿ ಮೆಣಸಿನಕಾಯಿ ಭಜ್ಜಿ ಆಹಾರ ಪ್ರಿಯರಿಗೆ ಅಚ್ಚುಮೆಚ್ಚು. ಜಿಲ್ಲೆಯನ್ನು ದ್ರಾಕ್ಷಿ ತವರು ಎಂದು ಕರೆಯಲಾಗುತ್ತೆ. ಇಲ್ಲಿ ಬೆಳೆಯುವ ದ್ರಾಕ್ಷಿ ಉತ್ತಮ ಗುಣಮಟ್ಟವನ್ನು ಹೊಂದಿರುವ ಕಾರಣ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿಯೂ ಬೇಡಿಕೆ ಹೊಂದಿದೆ. ಅವಿಭಜಿತ ವಿಜಯಪುರ ಜಿಲ್ಲೆಯನ್ನ ಕರ್ನಾಟಕದ ಪಂಜಾಬ್ ಎಂದೇ ಕರೆಯಲಾಗ್ತಿತ್ತು. ಏಕೆಂದರೆ ಇಲ್ಲಿ ಕೃಷ್ಣ, ಭೀಮಾ, ಘಟಪ್ರಭಾ, ಮಲಪ್ರಭಾ ಹಾಗೂ ಡೋಣಿ ಸೇರಿ ಒಟ್ಟು 5 ನದಿಗಳು ಹರಿಯುತ್ತವೆ. ಇಷ್ಟಾದರೂ ಈ ಜಿಲ್ಲೆಗೆ ಬರದ ನಾಡು ಎಂಬ ಹಣೆಪಟ್ಟಿ ಮಾತ್ರ ತಪ್ಪಿಲ್ಲ. ಕಲ್ಯಾಣಿ ಚಾಲುಕ್ಯರು, ಆದಿಲ್ ಶಾಹಿಗಳು, ಮೊಘಲರು, ಮರಾಠರು, ನಿಜಾಮರು ಹಾಗೂ ಬ್ರಿಟಿಷರು ಈ ನೆಲವನ್ನು ಆಳಿದ್ದಾರೆ. ಇವರಲ್ಲಿ ಆದಿಲ್ ಶಾಹಿಗಳು ಪ್ರಮುಖರು. ಕ್ರಿಸ್ತಶಕ 1489ರಿಂದ 1686ರ ಅವಧಿಯಲ್ಲಿ ವಿಜಯಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಸುಮಾರು 200 ವರ್ಷ ಆಳ್ವಿಕೆ ನಡೆಸಿದ ಈ ಸುಲ್ತಾನರು ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಸಂಗೀತ, ನೀರಾವರಿ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆ ಅಪಾರವಾದದ್ದು. ಜಿಲ್ಲೆಯಲ್ಲಿ ಇಂದಿಗೂ ಕಾಣಸಿಗುವ ನೂರಾರು ಸ್ಮಾರಕಗಳು, ಬಾವಿ, ಕೆರೆ ಕಟ್ಟೆಗಳು ಆದಿಲ್ ಶಾಹಿಗಳ ಕಾಲದಲ್ಲಿ ನಿರ್ಮಾಣವಾದಂಥವು. ವಿಜಯಪುರ ನಗರವನ್ನು ಗುಮ್ಮಟ ನಗರಿ ಎಂದು ಕರೆಯಲಾಗುತ್ತೆ. ಇದಕ್ಕೆ ಕಾರಣ ನಗರದ ಯಾವ ಸ್ಥಳದಿಂದ ನೋಡಿದ್ರೂ ನಿಮಗೊಂದು ಗುಮ್ಮಟ ಕಟ್ಟಡ ಕಾಣಸಿಗುತ್ತೆ.
ಗುಮ್ಮಟ ನಗರಿ ರಾಜಧಾನಿ ಬೆಂಗಳೂರಿನಿಂದ ಸುಮಾರು 550 ಕಿಲೋಮೀಟರ್ ದೂರದಲ್ಲಿದೆ. ವಿಜಯಪುರ ಜಿಲ್ಲೆಯು ಬೆಳಗಾವಿ ವಿಭಾಗಕ್ಕೆ ಸೇರುತ್ತದೆ. ಒಟ್ಟು 10,498 ಚದರ ಕಿಲೋಮೀಟರ್ ಪ್ರದೇಶ ವಿಸ್ತೀರ್ಣ ಹೊಂದಿದ್ದು, 2011ರ ಜನಗಣತಿಯ ಪ್ರಕಾರ ಸುಮಾರು 21 ಲಕ್ಷ ಜನಸಂಖ್ಯೆ ಇಲ್ಲಿದೆ. ವಿಜಯಪುರ, ಇಂಡಿ, ಮುದ್ದೇಬಿಹಾಳ್, ಸಿಂದಗಿ, ಬಸವನ ಬಾಗೇವಾಡಿ, ಬಬಲೇಶ್ವರ, ತಿಕೋಟ, ಕೋಲ್ಹಾರ, ನಿಡಗುಂದಿ, ದೇವರಹಿಪ್ಪರಗಿ, ಚಡಚಣ, ತಾಳಿಕೋಟಿ, ಅಲಮೇಲ ಸೇರಿ ಒಟ್ಟು 13 ತಾಲೂಕುಗಳಿವೆ. ಜಿಲ್ಲೆಯು ಒಂದು ಲೋಕಸಭಾ ಕ್ಷೇತ್ರ ಹಾಗೂ 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ರಾಜ್ಯದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದಲ್ಲಿದೆ. 2003ರಲ್ಲಿ ಆರಂಭವಾದ ಈ ಯೂನಿವರ್ಸಿಟಿಯಲ್ಲಿ ಉತ್ತರ ಕರ್ನಾಟಕದ 12 ಜಿಲ್ಲೆಗಳಲ್ಲಿ ಹರಡಿರುವ 70 ಮಹಿಳಾ ಕಾಲೇಜುಗಳು ಸಂಯೋಜಿತವಾಗಿವೆ. ಜೊತೆಗೆ ರಾಜ್ಯದಲ್ಲಿ ಸ್ಥಾಪನೆಯಾದ ಮೊದಲ ಸೈನಿಕ ಶಾಲೆ ಕೂಡ ಇಲ್ಲಿದೆ. ಈ ಮೊದಲು ಬಾಗಲಕೋಟ್ ವಿಜಯಪುರ ಜಿಲ್ಲೆಗೆ ಸೇರಿತ್ತು. 1997ರಲ್ಲಿ ಜಿಲ್ಲೆಯನ್ನ ವಿಭಾಗಿಸಿ ಬಾಗಲಕೋಟೆ ಜಿಲ್ಲೆಯನ್ನ ಮಾಡಲಾಯಿತು. ವಿಜಯಪುರವನ್ನ ಈ ಮೊದಲು ಬಿಜಾಪುರ ಎಂದು ಕರೆಯಲಾಗ್ತಿತ್ತು. 2014ರ ನವೆಂಬರ್ 1ರಂದು ಈ ನಗರವನ್ನ ಬಿಜಾಪುರದಿಂದ ವಿಜಯಪುರ ಎಂದು ಮರುನಾಮಕರಣ ಮಾಡಲಾಯಿತು. ಇಲ್ಲಿನ ವಿಮಾನ ನಿಲ್ದಾಣ ಉದ್ಘಾಟನಾ ಹಂತದಲ್ಲಿದೆ. ಭಾರತೀಯ ಪುರಾತತ್ವ ಇಲಾಖೆ ಗುರುತಿಸಿದ 80ಕ್ಕೂ ಹೆಚ್ಚು ಸಂರಕ್ಷಿತ ಸ್ಮಾರಕಗಳು ಈ ಜಿಲ್ಲೆಯಲ್ಲಿವೆ. ಕಲ್ಯಾಣಿ ಚಾಲುಕ್ಯರ ಅವಧಿಯಲ್ಲಿ ನಿರ್ಮಾಣವಾದ ದೇವಾಲಯಗಳು, ಆದಿಲ್ ಶಾಹಿಗಳ ಕಾಲದಲ್ಲಿ ನಿರ್ಮಾಣವಾದ ಇಸ್ಲಾಂ ವಾಸ್ತುಶಿಲ್ಪ ವೈಭವದ ಭವ್ಯ ಸ್ಮಾರಕಗಳಾದ ಅರಮನೆಗಳು, ಮಸೀದಿಗಳು, ಕೋಟೆ, ಬಾವಡಿ, ಇತ್ತೀಚೆಗೆ ನಿರ್ಮಾಣವಾದ ಭವ್ಯ ಶಿವನ ಮೂರ್ತಿ, ಆಲಮಟ್ಟಿ ಜಲಾಶಯ ಸೇರಿದಂತೆ ಹಲವಾರು ಪ್ರವಾಸಿ ತಾಣಗಳು ಇಲ್ಲಿವೆ. ಅಲ್ಲದೆ ಇಲ್ಲಿನ ಪಾರಂಪರಿಕ ಟಾಂಗಾ ಸವಾರಿ ಪ್ರವಾಸಿಗರಿಗೆ ಮುದ ನೀಡುತ್ತೆ. ಮೂಲ ಸೌಕರ್ಯಗಳು ಕಡಿಮೆ ಇದ್ರೂ ಇಲ್ಲಿ ಅತಿಥಿ ಸತ್ಕಾರಕ್ಕೆ ಯಾವುದೇ ಕೊರತೆ ಇಲ್ಲ. ನೀವು ನಿಮ್ಮ ಜೀವನದಲ್ಲಿ ಭೇಟಿ ಮಾಡಲೇಬೇಕಾದ ಊರುಗಳಲ್ಲಿ ವಿಜಯಪುರವು ಒಂದು. ಮುಂದಿನ ವಿಡಿಯೋಗಳಲ್ಲಿ ಜಿಲ್ಲೆಯ ಇತಿಹಾಸ, ಇಲ್ಲಿನ ಪ್ರವಾಸಿ ಸ್ಥಳಗಳ ಕುರಿತು ನಿಮಗೆ ಸಮಗ್ರ ಮಾಹಿತಿಯನ್ನು ನೀಡಲಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಜೊತೆಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ.